ಸರ್, ನನ್ನ ಪ್ರಶ್ನೆ, ಶೀಘ್ರಗತಿಯ ಒಂದು ನ್ಯಾಯಾಲಯಗಳ ಸ್ಥಾಪನೆ, ನ್ಯಾಯಾಲಯದ ಬುಕ್ಗಳಲ್ಲೂ ಕೂಡ ಶೀಘ್ರಗತಿಯ ನ್ಯಾಯದಾನ ಅಂತ ಇರಲೇಬೇಕು ಅಂತೇನಿಲ್ಲ, ಪ್ರಕ್ರಿಯೆಗಳು ಶೀಘ್ರವಾಗಬಹುದು.
ಎಂದೂ ಇಲ್ಲ. ನಾನು ಇವತ್ತು ಅಪೋಸ್ ಮಾಡ್ತೀನಿ, ಇವತ್ತು ಹೇಳ್ತೀನಿ ನೋಡಿ. ಸಾವಿರಾರು ಕೇಸ್ಗಳು, ಕ್ರಿಮಿನಲ್ ಕೇಸ್ಗಳು ಪೆಂಡಿಂಗ್ ಬಿದ್ದಿದೆ ಹೈಕೋರ್ಟಲ್ಲಿ, ಸಿವಿಲ್ ಕೋರ್ಟ್, ಡಿಸ್ಟಿಕ್ ಕೋರ್ಟ್ಗಳಲ್ಲಿ, ಕ್ರಿಮಿನಲಲ್ಲಿ, ಜೈಲಿನಲ್ಲಿ ಬೇಲ್ಗಾಗಿ ಕಾಯ್ತಾ ಬಿದ್ದಿದ್ದಾರೆ ಸುಮಾರು ಜನ.
ಓಕೆ. ಹ್ಞೂ ಹ್ಞೂ ಓಕೆ.
ಅಪ್ಲಿಕೇಶನ್ಗಳು ಪೆಂಡಿಂಗ್ ಬಿದ್ದಿದೆ.
ಹ್ಞೂ
ಆದರೆ ಏನಾಗುತ್ತೆ ಈ ಇಂತಹ ಪ್ರಕರಣಗಳಲ್ಲಿ ಬೆಳಿಗ್ಗೆನೇ ಬಂದು ನಾನದು ಕಮೆಂಟ್ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ, it is A ವಸ್ತುಸ್ಥಿತಿಯನ್ನು ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಓಕೆ.
ಅವರು ಸೀನಿಯರ್ ಕೌನ್ಸಿಲ್ ಮಾಡಿ ಬಂದು it's very urgent my lord, by 2:30 you have to take.
Okay.
ಏನು what is urgency?
ಹ್ಞೂ
My client has, the police has filed the FIR.
ಹ್ಞೂ
ಏನ್ರಿ FIR ಹಾಕಿದ್ದಕ್ಕೆ ಮಧ್ಯಾಹ್ನಕ್ಕೆ ತಗೋಬೇಕು. ಅಲ್ಲಿ ಜೈಲೊಳಗಡೆ ಎಷ್ಟು ಜನ ಬಿದ್ದಿದ್ದಾರೆ ರೀ?
ಕರೆಕ್ಟ್. ಹ್ಞೂ
ಇದು ಹಾಗೇನೇ ಇದೆ ನ್ಯಾಯಾಂಗದ ಒಂದು ವ್ಯವಸ್ಥೆಯಲ್ಲೂ ಸಹ.
ಓಕೆ ಸರ್, ಇದರಲ್ಲಿ ಎಲ್ಲಿಯಾದರೂ ತಮಗೆ ಇದು ಫಾಸ್ಟ್ ಟ್ರ್ಯಾಕ್ ಕೋರ್ಟನ್ನು ಮಾಡಿ ಇತ್ಯರ್ಥಪಡಿಸಲೇಬೇಕಾದಂಥ ಅನಿವಾರ್ಯತೆ ಇರುವ ಪ್ರಕರಣ ಅಂತ ತಮಗನಿಸ್ತಾ ಇದೆಯಾ?
ಆಲ್ ರೈಟ್, you ಅಲ್ಲವೇ ಅಲ್ಲ, ನಾನು ಅದನ್ನು ಅಪೋಸ್ ಮಾಡಿಕೊಂಡು ಬಂದಿದ್ದೀನಿ. ಒಂದೆರಡು ಕಡೆ ಮಾಧ್ಯಮಗಳಲ್ಲೂ ಅದನ್ನ ಹೇಳಿಬಿಟ್ಟಿದ್ದೀನಿ.
ಇದು ಇದು ಈ ಉತ್ತರ ನೀವು ಹೇಳ್ತಾ ಇದ್ದಂತೆಯೇ ಬರುವಂಥ ಇನ್ನೊಂದು ಇದಕ್ಕೆ ಪ್ರತಿಕ್ರಿಯೆ ಏನು ಅಂತ ಹೇಳಿದ್ರೆ, ಇವರಿಗೆ Darshan ಅವರು ಆಚೆ ಬರೋದು ಇಷ್ಟ ಇಲ್ಲ ಅಂತ,
ಅದಲ್ಲ, ನಂದು ಹಾಗಲ್ಲ.
Darshan ವಿರೋಧಿ ಇದ್ದಾರೆ ಇವರು. ಓಕೆ.
ಇಲ್ಲಿ ಒಂದು ಎರಡು ವಿಚಾರಗಳನ್ನ ಚೆನ್ನಾಗಿ ಜ್ಞಾಪಕ ಇಟ್ಕೊಬಿಡಿ.
ಹ್ಞೂ
ನೋಡ್ರಿ, ಎಲ್ಲ ಅಪರಾಧ ಇದೇನು ಆರೋಪಿಗಳಂಗೆ ಅವರು ಒಬ್ಬರು ಆರೋಪಿ ಆಯಿತು.
ಓಕೆ. ಹ್ಞೂ
ನಮ್ಮ ಭಾರತ ದೇಶದ ಒಂದು ಕಾನೂನಿನ ಪದ್ಧತಿಯಲ್ಲಿ ಅವರು ಕ್ಯೂ ಅಲ್ಲಿ ಬರಲಿ, ಆ ಪ್ರೊಸೆಸ್ ದಾಟ್ಲಿ, ಹೊರಗಡೆ ಬರಲಿ.
ಹ್ಞೂ
ನಿಮಗೆ ಕಸಬ್ನ ಒಬ್ಬ ಪಾಕಿಸ್ತಾನದವನ್ನ ನಾವು ಹಿಡಿದು ಅವನು ಪಾಪ ಜೀವಂತ ಸಿಕ್ಕಿದೆ, ನಮ್ಗೆ ದೊಡ್ಡ ತೊಂದರೆ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅವನು ಸತ್ತೋಗಿದ್ದೀರೇ ಏನೋ ನಡೀತು, ಅವನು ಜೀವಂತ ಸಿಕ್ಕದ.
ಹ್ಞೂ
ಆದರೆ ಈ ಭಾರತ ದೇಶದ ನೆಲದ ಕಾನೂನು ಏನು ಹೇಳುತ್ತೆ, ಯಾವುದೇ ರೀತಿಯಲ್ಲೂ ಇದು ಮಾಡಬಾರ್ದು.
ಹ್ಞೂ ಹ್ಞೂ
ಪ್ರಿನ್ಸಿಪಲ್ಸ್ ಆಫ್ ನ್ಯಾಚುರಲ್ ಜಸ್ಟಿಸ್. ಅವನಿಗೂ ಒಬ್ಬ ವಕೀಲನ ನೇಮಕ ಮಾಡಿ, ಅವನಿಗೆ ಹೈ ಸೆಕ್ಯೂರಿಟಿ ಜೈಲಲ್ಲಿಟ್ಟು ಎಲ್ಲ ರೀತಿಯ ಫುಡ್ ಕೊಟ್ಟು, ಎಷ್ಟೋ 7-8 ಕೋಟಿ ಖರ್ಚು ಮಾಡಿ, ಎಷ್ಟು ಸೆಕ್ಯೂರಿಟಿ ಮಾಡಿ, ಅಲ್ಲಿಂದ ಅಲ್ಲಿವರೆಗೆ ಅವನು ಊಟ ತಿಂಡಿ ಕೊಟ್ಟು ಅವನಿಗೊಂದು ಇದು ವಿಚಾರಣೆ ಮಾಡಿ, ಅದಕ್ಕೆ ನಮ್ಮ ಅವರು ನಿಕ್ಕಮ್ ಅಂತ ಒಬ್ಬರು ಗೌರ್ಮೆಂಟ್ ಅಡ್ವೊಕೇಟ್, ಅವ್ರಿಗೆ Z+ Ujwal Nikam ಎಲ್ಲ ಕೊಟ್ಟು ಕೊನೆಯಲ್ಲಿ ಜಡ್ಜ್ಮೆಂಟ್ ಬಂತು.
ಸೆಕ್ಯೂರಿಟಿಗೇನೆ. ಸೆಕ್ಯೂರಿಟಿಗೆ ಜಾಸ್ತಿ ಆಗಿದೆ ಅಲ್ಲಿ. ಹ್ಞೂ ಉಜ್ವಲ್ ನಿಕಮ್, Ujwal Nikam. ಹ್ಞೂ ಹ್ಞೂ
ಅಂದರೆ it is A ಭಾರತದ ಸಂವಿಧಾನ ಮತ್ತು ಈ ಕಾನೂನು ಪ್ರೋಸೆಸ್ ಆಗಿದೆ.
ಹ್ಞೂ
ಎಲ್ಲೂ ಸಹ ಸಣ್ಣ ತಪ್ಪಿನಿಂದ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು.
ಓಕೆ.
ಇದು ಹಾಗೇನೆ ಇಲ್ಲಿ ಏನಾದರೂ ಅಂಥ ವಿಚಾರಗಳಿದೆಯಾ?
ಹ್ಞೂ ಓಕೆ.
ಏನಿಲ್ಲ. ಅದರಿಂದ ಪ್ರೋಸೆಸ್ಸಲ್ಲಿ ಬರಲಿ.
ಹ್ಞೂ
ಅವ್ರಿಗೆ ಇವತ್ತು ಭಾಳ ದೊಡ್ಡ ವಕೀಲರನ್ನ ನೇಮಕ ಮಾಡೋಷ್ಟು ಶಕ್ತಿ ಇದೆಯಲ್ವ, ನಾವು ನೇಮಕ ಮಾಡ್ಕೊಳ್ಳಿ, ನಾವೇನು ಬೇಡ ಅನ್ನಲ್ಲ.
ಓಕೆ. ಹ್ಞೂ
ಏನೇನು ಕೋರ್ಟಿನಲ್ಲಿ ಇರುವಂಥ ತಂತ್ರಗಳನ್ನ ಉಪಯೋಗಿಸ್ಕೊಳ್ಳಿ, ನಾವೇನು ಬೇಡ, ನಾವೇನು ಎಲ್ಲರೂ ಸಮಾನರಾಗಿ ನೋಡಿ ಅಂತ ನಾನು ಹೇಳ್ತೀನಿ ಹೊರತು ಅವ್ರಿಗೆ ಅವ್ರನ್ನ ಒಳಗೆ ಇರಬೇಕು ಅವ್ರನ್ನ ಅಂತ ಹೇಳೋಂಥದ್ದು ನಮ್ಮ ಪ್ರವೃತ್ತಿ.
ಹ್ಞೂ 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 ಸರ್, ಈ ನೋಡಿ ಸರ್, ನಾವು
ಒಬ್ಬ ರಂಗಭೂಮಿಯ ಕಲಾವಿದ ಅಂತ ನೋಡ್ತೀನಿ ಚಿತ್ರರಂಗದ.
ಓಕೆ, ಒಂದು ಚಿತ್ರರಂಗದ ಓಕೆ. ನಾನು ಪ್ರಶ್ನೆ ಏನಂತ ಹೇಳಿದ್ರೆ ಸರ್, ಇಲ್ಲಿ ಈಗ ಅನೇಕ ಮರ್ಡರ್ ಕೇಸ್ಗಳನ್ನು ತಾವು ನೋಡಿರ್ತೀರಿ, ಕೇಳಿರ್ತೀರಿ, ವಾದ ಪ್ರತಿವಾದಗಳ ಬಗ್ಗೆನೂ ತಮಗೆ ಅನುಭವಕ್ಕೆ ಬಂದಿರ್ತವಂಥ ವಿಚಾರಗಳು, ತಾವು ಖುದ್ದು ಕೂಡ ಅಪಿಯರ್ ಕೂಡ ಆಗಿರಬಹುದು.
ಹೌದು
ಈ ವಿಚಾರದಲ್ಲಿ ದರ್ಶನ್ ಕೇಸಲ್ಲಿ ಅಥವಾ ರೇಣುಕಾಸ್ವಾಮಿಯ ಮರ್ಡರ್ ಕೇಸಲ್ಲಿ ಅಂತ ಬಂದಾಗ ಬೇಲ್ ಸಿಗುವಂಥ ಚಾನ್ಸಸ್ ಬಗ್ಗೆ ಬೇಸ್ಡ್ ಆನ್ ಚಾರ್ಜ್ ಶೀಟ್ ಅಲ್ಲೇನಾದರೂ ಅವ್ರು ಹೇಳ್ಕೊಂಡಿರಲಿ.
ಹೌದು.
ಎಸ್ಪೆಷಲಿ ನಾನೀಗ ಈ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇಟ್ಕೊಂಡೆ ನಾನು ಮಾತನಾಡ್ತೀನಿ ಇದ್ರ ಬಗ್ಗೆ. ನಮ್ಮ ಮತ್ತೊಬ್ಬರು ವಕೀಲರು ಕೂಡ ನಮ್ಮನ್ನು ಜಾಯ್ನ್ ಆಗ್ತಾ ಇದ್ದಾರೆ, ದಿಲೀಪ್ ಕುಮಾರ್ ಅವರು. ಇಬ್ಬರನ್ನೂ ನಾನು ಮಾತನಾಡ್ತೀನಿ, ಅಮೃತೇಶ್ ಅವ್ರನ್ನ ಹಾಗೂ ದಿಲೀಪ್ ಕುಮಾರ್ IAS ಅವ್ರನ್ನ.